ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ವ್ಯಾಪ್ತಿಯಲ್ಲಿ ಸ್ತ್ರೀ ಶಕ್ತಿ ಮಹಿಳಾ ಒಕ್ಕೂಟವು ಗ್ರಾಮೀಣ ಭಾಗದ ಮಹಿಳೆಯರ ಆರ್ಥಿಕ ಜೀವನ ಸುಧಾರಿಸಲು ಅನೇಕ ಕಾರ್ಯಕ್ರಮದಲ್ಲಿ ತೊಡಗಿದ್ದು, ಅದರಂತೆ ತಾಲೂಕಿನಲ್ಲಿ ಸ್ತ್ರೀ ಶಕ್ತಿ ಒಕ್ಕೂಟವು ಇನ್ನಷ್ಟು ಅಭಿವೃದ್ಧಿ ಹೊಂದುವ ಮೂಲಕ ಮಹಿಳಾ ಸಬಲೀಕರಣ ಹಾದಿಯಲ್ಲಿ ಯಶಸ್ವಿ ಆಗಲಿ ಎಂದು ಕ್ಷೇತ್ರದ ಶಾಸಕರಾದ ಎಚ್ಎಂ ಗಣೇಶ್ ಪ್ರಸಾದ್ ರವರು ತಿಳಿಸಿದರು. ಅವರು ತಾಲೂಕು ಸ್ತ್ರೀ ಶಕ್ತಿ ಮಹಿಳಾ ಒಕ್ಕೂಟ ಗುಂಡ್ಲುಪೇಟೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಚಾಮರಾಜನಗರ ಶಿಶು ಅಭಿವೃದ್ಧಿ ಯೋಜನೆ ಗುಂಡ್ಲುಪೇಟೆ ಇವರ ವತಿಯಿಂದ ಶುಕ್ರವಾರ ಹಮ್ಮಿಕೊಂಡಿದ್ದ ಗ್ರಾಮೀಣ ಮಟ್ಟದಲ್ಲಿ ಹೊಲಿಗೆ ತರಬೇತಿ ಪಡೆದ ಮಹಿಳೆಯರಿಗೆ ಪ್ರಮಾಣ ಪತ್ರ ವಿತರಣೆ ಹಾಗೂ ಪಟ್ಟಣ ಸ್ತ್ರೀ ಭವನದ ಹೆಚ್ಚುವರಿ ಮೇಲುಚಾವಣಿ ನಿರ್ಮಾಣಕ್ಕೆ ಕಾಮಗಾರಿಗೆ ಚಾಲನೆ ನೀಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಿಡಿಪಿಒ ಹೇಮಾವತಿ, ಸ್ತ್ರೀ ಶಕ್ತಿ ತಾಲೂಕು ಒಕ್ಕೂಟದ ಅಧ್ಯಕ್ಷೆ ದ್ರಾಕ್ಷಾಯಣಮ್ಮ, ಕಾರ್ಯದರ್ಶಿ ಗುರುಮಲ್ಲಮ್ಮ, ಪುರಸಭೆ ಅಧ್ಯಕ್ಷ ಮಧುಸೂದನ್, ಪುರಸಭಾ ಮಾಜಿ ಅಧ್ಯಕ್ಷ ಕಿರಣ್ ಗೌಡ, ಪುರಸಭಾ ಸದಸ್ಯರುಗಳಾದ ಶಶಿಧರ್, ದೀಪು, ಕಣ್ಣಪ್ಪ ಸೇರಿದಂತೆ ಸ್ತ್ರೀ ಶಕ್ತಿ ಒಕ್ಕೂಟದ ಮಹಿಳಾ ಸದಸ್ಯರು, ಸಾರ್ವಜನಿಕರು ಇತರರು ಭಾಗಿಯಾಗಿದ್ದರು.
ಕಾರ್ಯಕ್ರಮವನ್ನು ಉದ್ಘಾಟಿಸುತ್ತಿರುವ ನಮ್ಮ ನೆಚ್ಚಿನ ಶಾಸಕರವರಿಗೆ.
ಇದು ಮೊದಲನೇ ಹಂತದಲ್ಲಿ, ಮೊದಲನೇ ಅಂತಸ್ತಿನಲ್ಲಿ ಒಂದು ತರಬೇತಿ ಕೇಂದ್ರದ ಒಂದು ಕಾರ್ಯಾಲಯಕ್ಕೆ ಒಂದು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶ್ರೀಶಕ್ತಿ ಮಹಿಳಾ ಸಂಘದ ತಾಲೂಕು ಅಧ್ಯಕ್ಷ ದಾಕ್ಷಾಯಣಮ್ಮನವರೇ ಹಾಗೂ ಪುರಸಭೆ ಅಧ್ಯಕ್ಷರಾದ ಮಧುಸೂದನ್ ರವರೇ, ಮಾಜಿ ಅಧ್ಯಕ್ಷರಾದ ಕಿರಣ್ ರವರೇ, ಸದಸ್ಯರಾದ ಶಶಿಧರ್ ಅವರೇ, ಕಣ್ಣಪ್ಪರವರೇ, ಮಾಜಿ ಸದಸ್ಯರು ಶಿವಣ್ಣನವರೇ ಹಾಗೂ ಮೋಹನ್ ರವರೇ ಹಾಗೂ CDP ಆದ ಹೇಮಲತಾ ಅವರೇ ಹಾಗೂ ಎಲ್ಲ ನಮ್ಮ ಮಹಿಳಾ ಸಂಘದ ಪದಾಧಿಕಾರಿಗಳೇ ಹಾಗೂ ಇಲ್ಲಿ ನಡೆದಿಕ್ಕಂತ HN ಬಸವರಾಜರವರೇ ಹಾಗೂ ಎಲ್ಲ ಮಹಿಳಾ ಸಂಘದ ಸದಸ್ಯರೇ, ಮಹಿಳೆಯರೇ ಹಾಗೂ ಮಾಧ್ಯಮ ಮಿತ್ರರೇ, ಕಾಲಾವಕಾಶ ಸಾಕಷ್ಟು ತಗೊಂಡಿದ್ದೀವಿ ಇವತ್ತು. ಕಾರಣ ಎಲ್ಲ ಕಾರ್ಯಕ್ರಮಗಳು ಒಂದ್ ಸ್ವಲ್ಪ ಇವತ್ತು ಅರ್ಜೆಂಟಲ್ಲೇ ಆಗಿದೆ. ಫಸ್ಟು ನಮ್ಮ ಇವರು
ಜಾನಪದ.
ಜಾನಪದ ಕಲಾ ತಂಡಗಳ ಜಾನಪದ ಅಕಾಡೆಮಿ ಅವ್ರದ್ದೊಂದು ಕಾರ್ಯಕ್ರಮ, ಅದಾದ ನಂತರ ಗ್ಯಾರಂಟಿ ಕಚೇರಿಯ ಉದ್ಘಾಟನೆ, ಆದ ನಂತರ ರೈತರ ಪ್ರತಿಭಟನೆ, ಅಲ್ಲಿ ಅದಾದ ನಂತರ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಇದು ಆಕ್ಚುಲಿ ಲೇಟ್ ಅಂದ್ರೆ 12 ಗಂಟೆಗೆ ಬರ್ಬೇಕಾಯ್ತು, ಇದಕ್ಕೆ 1:30ಗೆ ಬರಂಗಾಗಿದೆ. ಸೊ ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತಾ, ಈ ಕಾರ್ಯಕ್ರಮ ಏನು ಮಹಿಳೆಯರ ಸ್ವಾವಲಂಬಿಗಳಾಗಬೇಕು, ಅವರ ಒಂದು ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ತರ್ತಿದೆ. ಅದ್ರ ಜೊತೆಗೆ ಇದು ಒಂದು ಹೊಲಿಗೆ ಯಂತ್ರದ ತರಬೇತಿ ಕೊಡುವಂತ ಕಾರ್ಯಕ್ರಮನ ಹಮ್ಮಿಕೊಂಡು ಮಹಿಳೆಯರಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯ ಇವತ್ತು ಅದಕ್ಕೆ ನಾವು ಗುದ್ಲಿ ಪೂಜೆ ಮಾಡಿದೀವಿ. ಖಂಡಿತವಾಗ್ಲೂ ಭವಿಷ್ಯ ಇಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆಲ್ಲ ತಿಳಿದಿದೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ತಂದಿದೆ. ಯಾಕೆಂದ್ರೆ ಇವತ್ತು ನಾವೀಗ ಮಾತಾಡ್ತಾ ಗ್ಯಾರಂಟಿಗಳ ಯೋಜನೆ ಅನುಷ್ಠಾನ ಸಮಿತಿಯ ಕಚೇರಿಯಲ್ಲಿ ಹೇಳಿದ್ವಿ, 56 ಮಹಿಳೆಯರಿಗೆ ಮಾತ್ರ ನಮ್ಮ ತಾಲೂಕಲ್ಲಿ ಗ್ಯಾರಂಟಿಯ ಯೋಜನೆಯ ಫಲಾನುಭವಿಗಳಾಗಿಲ್ಲ. ಅಂದ್ರೆ ಬಹುಶಃ 51,000ಕ್ಕೂ ಹೆಚ್ಚು ಮಹಿಳೆಯರಿಗೆ ಅದು ತಲುಪ್ತಿದೆ. ಅಂತ ಒಂದು ಕಾರ್ಯಕ್ರಮನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಮ್ಮ ರಾಜ್ಯಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಜೊತೆಗೆ ಯಾವುದೇ ತರದ ಅಭಿವೃದ್ಧಿ ಕೊರತೆಗೂ ಕುಂಠಿತ ಆಗಿಲ್ಲ. ಬಹುಶಃ ಈಗ ಮಹಿಳೆಯರೆಲ್ಲ ಇಲ್ಲಿ ಗ್ರಾಮೀಣ ಪ್ರದೇಶದಿಂದ ಬಂದಿದ್ದೀರಿ, ನೋಡ್ತಿದ್ದೀರಿ, ಸಾಕಷ್ಟು CC ರೋಡ್ಗಳಾಗಿರ್ಬೋದು, ಬೇರೆ ಬೇರೆ ತರದ ಕೆಲಸಗಳು ನಡೀತಾ ಇದ್ದಾವೆ, ಸಮುದಾಯ ಭವನಗಳು ಇರ್ಬೋದು, ದೇವಸ್ಥಾನಗಳಿರ್ಬೋದು. ಸೊ ಖಂಡಿತವಾಗ್ಲೂ ಸರ್ಕಾರದಲ್ಲಿ ಯಾವುದೇ ತರದ ಸಮಸ್ಯೆಗಳಿಲ್ಲ. ನಿನ್ನೆ ಕೂಡ ನಮ್ಮ DK Shivakumar ಅವರು ಮಾನ್ಯ ಉಪಮುಖ್ಯಮಂತ್ರಿಗಳು, ಜೊತೆಗೆ ಭಾರಿ ಜಲಸಂಪನ್ಮೂಲ ಸಚಿವರು ಕೂಡ ಈಗ ಒಂದು ಲೆಟರ್ ಬರೆದಿದ್ದಾರೆ. ನಮ್ಮ ಗುಂಡ್ಲುಪೇಟೆಯ ಕೆರೆಗಳ ಏನು ಮೂಲತ್ತು ಕೆರೆ ಕಟ್ಟೆಗಳು ಅದಕ್ಕೆ ಅನುಮೋದನೆ ಕೊಟ್ಟಿದ್ದೀವಿ ನಮ್ಮ ಇಲಾಖೆಯಿಂದ. ಮುಂದಿನ ದಿನಗಳಲ್ಲಿ ಅದು ಕ್ಯಾಬಿನೆಟ್ನಲ್ಲಿ ಅಪ್ರೂವ್ ಆದ ತಕ್ಷಣ ಕಾಮಗಾರಿನ ಶುರು ಮಾಡುವಂಥ ಕೆಲಸ, ಟೆಂಡರ್ ಆಗಿ ಕಾಮಗಾರಿ ಆಗ್ತದೆ. ಅದಕ್ಕೆ ಇನ್ನೊಂದು 3-4 ತಿಂಗಳು ಸಮಯ ಬೇಕಾಗ್ಬೋದು. ಖಂಡಿತವಾಗ್ಲೂ ಆ ಯೋಜನೆನ ಅನುಷ್ಠಾನ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ಏನು ನಮ್ಮ ಗುಂಡ್ಲುಪೇಟೆಯಲ್ಲಿ ಈ ಒಂದು ಒಳ್ಳೆಯ ಜಾಗನ ಹಿಂದೆ ಮಾದೇವ ಪ್ರಸಾದ್ ಅವರು ಇದ್ದಂಥ ಸಮಯದಲ್ಲಿ ಈ ಜಾಗನ ನಿಮ್ಮ ಮಹಿಳಾ ಸಂಘಕ್ಕೆ ಕೊಟ್ಟಿದ್ದಾರೆ. ನೀವು ಅದನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡು ಬಂದಿದ್ದೀರಿ. ಎಲ್ಲ ತರದ ಆದಾಯಗಳನ್ನು ಬಾಡಿಗೆ ಕೊಡೋ ಮುಖಾಂತರ ಆದಾಯಗಳನ್ನು ಮಾಡ್ಕೊಂಡಿದ್ದೀರಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಹೆಚ್ಚಿನ ರೀತಿಯ ಅನುದಾನ ತಂದು ಇದನ್ನ ಇನ್ನೂ ದೊಡ್ಡದಾಗಿ ಮಾಡೋಂಥ ಅವಕಾಶಗಳು ಸಿಗ್ತವೆ. ಖಂಡಿತವಾಗ್ಲೂ ಅದಕ್ಕೆ ನಾನು ಸಹಕಾರ ಕೊಡ್ತೀನಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಸಹಕಾರ.
ಇದು ಅನುದಾನ ಎಷ್ಟು ಸರ್? ಏನು ಇವತ್ತಿನ ಹೆಚ್ಚುವರಿ ಕಟ್ಟಡ?
ಕಾರ್ಯಕ್ರಮದ್ದು ಈ ಒಂದು.
ಅನುದಾನ ಈಗ 4 ಲಕ್ಷ ಬಂದಿದೆ, ಇನ್ನೂ ಹೆಚ್ಚಿನ ಅನುದಾನ ಬೇಕು, ಅದು ಮಾಡ್ಕೊಡ್ತೀವಿ. ಇನ್ನೂ ಒಂದು 15 ಲಕ್ಷವರೆಗೂ ಬೇಕಾಗ್ಬೋದು.